ಬೆಳಗಾವಿ ಜಿಲ್ಲೆ Athani ತಾಲೂಕು ಬಡಚಿ ಗ್ರಾಮದಿಂದ ಐಗಿಳಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣವಾಗಬೇಕಿದೆ. ಧೂಳಿನಿಂದ ಬೈಕ್ ಸವಾರರು ಹರಸಾಹಸ ಪಡುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕಿದೆ. ದೃಶ್ಯಾವಳಿ ಮತ್ತು ಫೋಟೋ ಮೂಲಕ ನೀವು ನೋಡಬಹುದು ಯಾವ ರೀತಿ ಇದೆ ಎನ್ನುವುದನ್ನ. ಮಳೆಯಾದರೆ ರಸ್ತೆ ಕೆಸರು ಗದ್ದೆಯಾಗಿ ಬಿಡುತ್ತೆ. ಇಲ್ಲಿ ಬೈಕ್ ಸವಾರರು ಸಂಚರಿಸಬೇಕಾದರೆ ಜಾರಿ ಬೀಳುವ ಸಾಧ್ಯತೆ ಇರುತ್ತದೆ. ಈ ರಸ್ತೆಯಲ್ಲಿ ತೆಗ್ಗು ಗುಂಡಿಗಳು ಬಿದ್ದಿದ್ದು ಬೈಕ್ ಸವಾರರು ಸಂಚರಿಸಿದರೆ ಧೂಳು ಎದ್ದು ಕಾಣುತ್ತದೆ. ಸಂಬಂಧಪಟ್ಟವರು ಕಂಡು ಕಾಣದಂತೆ ವರ್ತಿಸಿರುವುದು ಶೋಚನೀಯ ಸಂಗತಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ನಿರ್ಮಾಣಕ್ಕೆ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಮೂರಿರ್ಲಿ, ಆರಿರ್ಲಿ, ಯಾರ್ಯಾರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೇಕು ಹೈಕಮಾಂಡಲ್ಲಿ ವ್ಯಕ್ತಪಡಿಸ್ಬೋದು. ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ. ಎಲ್ಲ ಸೀನಿಯರ್ಸ್ ಹೇಳಿದ್ದಾರೆ, ಅದೇ ಅವರ ನಮ್ಮ ಅಭಿಪ್ರಾಯ ಹೀಗಿದೆ, ನಾವು ಹೈಕಮಾಂಡಿಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ, ತಿಳಿಸ್ಬೋದು, ಅದಕ್ಕೇನಿದೆ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ದು ಇಂದು ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ, ಹೈಕಮಾಂಡ್ ಮುಂದೆ ಇಡ್ತೀರಿ ಅಂತ. ಕೊನೆಯದಾಗ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದೇ ಅಲ್ವಾ? ಮೂರಲ್ಲ ಆರು ಅಂದ್ರೆ ಆರು. ಸಮಸ್ಯೆ ಏನಿದೆ? ಗೊಂದಲನೇ ಇಲ್ಲ ಅಲ್ಲ ಇದರಲ್ಲಿ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿದ್ದಾರೆ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಸಾಹೇಬರಿದ್ದಾರೆ, PCC ಅಧ್ಯಕ್ಷರು ಡಿ.ಕೆ. ಶಿವಕುಮಾರ್ ಸಾಹೇಬರಿದ್ದಾರೆ. ಎಲ್ಲರ ಜವಾಬ್ದಾರಿಯನ್ನ ಬಹಳ ಅಚ್ಚುಕಟ್ಟಾಗಿ ವರಿಷ್ಠರು ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚು ಜವಾಬ್ದಾರಿ ಹಂಚಿಕೆ ಆಗಬೇಕು ಅಂದ್ರೆ ಅವ್ರು ನಿರ್ಧಾರ ತಗೋತಾರೆ. ನನ್ನ ಅಭಿಪ್ರಾಯ ಇರ್ಬೋದು, ಇವರ ಅಭಿಪ್ರಾಯ ಇರ್ಬೋದು, ಬೇರೆಯವ್ರ ಅಭಿಪ್ರಾಯ ಇರ್ಬೋದು, ಹೋಗಿ ಅಲ್ಲಿ ಹೈಕಮಾಂಡಿಗೆ ಹೇಳಿದ್ರೆ ಅವ್ರು ಸೂಕ್ತವಾದಂಥ ನಿರ್ಧಾರ ತಗೋತಾರೆ ಅಷ್ಟೇ. ಯಾವುದು ಸರ್? ನನ್ಗೆ ಗೊತ್ತಿಲ್ಲ ಸರ್, ಊಟಕ್ಕೆ ನಾನು ಹೋಗಿಲ್ಲ. ಈಗ ನೀವು ಊಟಕ್ಕೆ ಕರೆಯಲ್ಲ, ಅವರು ಊಟಕ್ಕೆ ಕರೆಯಲ್ಲ. ಯಾವುದು ಸರ್? ನೀವೇ ಕರೆದಿಲ್ಲ, ಇನ್ನು ಬೇರೆಯವ್ರಲ್ಲಿ ಕರೀತಾರೆ. ಮೂರಿರ್ಲಿ ಆರಿರ್ಲಿ, ಯಾರ್ಯಾರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೇಕು ಹೈಕಮಾಂಡಲ್ಲಿ ವ್ಯಕ್ತಪಡಿಸ್ಬೋದು. ಅದರಲ್ಲಿ ಯಾವುದೇ ತೊಂದರೆ ಇಲ್ಲ. ನಮ್ಮ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇದೆ. ಎಲ್ಲ ಸೀನಿಯರ್ಸ್ ಹೇಳಿದ್ದಾರೆ, ಅದೇ ಅವರ ನಮ್ಮ ಅಭಿಪ್ರಾಯ ಹೀಗಿದೆ, ನಾವು ಹೈಕಮಾಂಡಿಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ, ತಿಳಿಸ್ಬೋದು, ಅದಕ್ಕೇನಿದೆ. ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ದು ಇಂದು ಒಂದು ವೈಯಕ್ತಿಕ ಅಭಿಪ್ರಾಯ ಇದೆ, ಹೈಕಮಾಂಡ್ ಮುಂದೆ ಇಡ್ತೀರಿ ಅಂತ. ಕೊನೆಯದಾಗ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದೇ ಅಲ್ವಾ? ಮೂರಲ್ಲ ಆರು ಅಂದ್ರೆ ಆರು.
ಸಮಸ್ಯೆ ಏನಿದೆ? ಗೊಂದಲನೇ ಇಲ್ಲ ಅಲ್ಲ ಇದರಲ್ಲಿ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿದ್ದಾರೆ, ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರಿದ್ದಾರೆ, PCC ಅಧ್ಯಕ್ಷರು DK Shivakumar ಸಾಹೇಬರಿದ್ದಾರೆ. ಎಲ್ಲರ ಜವಾಬ್ದಾರಿಯನ್ನ ಬಹಳ ಅಚ್ಚುಕಟ್ಟಾಗಿ ವರಿಷ್ಠರು ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚು ಜವಾಬ್ದಾರಿ ಹಂಚಿಕೆ ಆಗಬೇಕು ಅಂದರೆ ಅವ್ರು ನಿರ್ಧಾರ ತಗೋತಾರೆ. ನನ್ನ ಅಭಿಪ್ರಾಯ ಇರ್ಬೋದು, ಇವರ ಅಭಿಪ್ರಾಯ ಇರ್ಬೋದು, ಬೇರೆಯವ್ರ ಅಭಿಪ್ರಾಯ ಇರ್ಬೋದು, ಹೋಗಿ ಅಲ್ಲಿ ಹೈಕಮಾಂಡಿಗೆ ಹೇಳಿದ್ರೆ ಅವ್ರು ಸೂಕ್ತವಾದಂಥ ನಿರ್ಧಾರ ತಗೋತಾರೆ ಅಷ್ಟೇ. ಯಾವುದು ಸರ್? ನನಗೆ ಗೊತ್ತಿಲ್ಲ ಸರ್, ಊಟಕ್ಕೆ ನಾನು ಹೋಗಿಲ್ಲ. ಈಗ ನೀವು ಊಟಕ್ಕೆ ಕರೆಯಲ್ಲ, ಅವರು ಊಟಕ್ಕೆ ಕರೆಯಲ್ಲ.
ಅಲ್ಲೇ ಹೋಗಿದೆ ಸರ್ ಕಾರ್ಡ್. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ.
ನಮ್ಗೆ ಯಾರು ಸಹಾಯ ಮಾಡ್ತಾ ಇಲ್ಲ ಸರ್ ನಮ್ಗೆ. ನಾವು MLA ಹತ್ರ ಹೋಗಿ ಅವರು ಸಿದ್ದರಾಮಯ್ಯ ಹತ್ರ ಹೋಗು, ಇಲ್ಲೇ ಬರ್ತೀಯ ಅಂತ ಹೇಳ್ತಾರೆ ಸರ್.
ಯಾರು?
ಅವನು ವಿಶ್ವನಾಥ್ ಹೇಳ್ತಾನೆ ಸರ್, ಜೋರಾಗಿ ಹೇಳ್ತೀನಿ ನೋಡಿ ಸರ್, ವಿಶ್ವನಾಥ್ ಹೇಳ್ತಾನೆ ಸರ್, ನೀನು ಸಿದ್ದರಾಮಯ್ಯ ಹತ್ರ ಹೋಗು, ಫ್ರೀ ಬಸ್ ಕೊಟ್ಟಿಲ್ವಾ, ಫ್ರೀ ಬಸ್ ಕೊಟ್ಟಿಲ್ವಾ, 2000 ಕೊಡಲ್ವಾ, ಅವನ ಹತ್ರ ಹೋಗು, ಇಲ್ಲೇ ಬರ್ತೀಯ ನಮ್ಮನೆಗೆ ಅಂತ ಏನು ಮಾಡಿಲ್ಲ ಸರ್.
ವಿಶ್ವನಾಥ್.
ಉಗಿದ್ ಕಳಿಸ್ತಾರೆ ಸರ್. ನಾನಂದೆ, ನಾನು ಕಿತ್ತಾಕ್ತೀನಿ ಕಾಂಗ್ರೆಸ್ನ, ಬಿಡೋದಿಲ್ಲ, ನಾನು ಕಿತ್ತಾಕ್ತೀನಿ ಅಂತ ಹೇಳ್ದೆ ಸರ್.
ಸರ್ ಕೇಳ್ತಾರೆ, ಹೋಗ್ಲಿ.
ದಯವಿಟ್ಟು ನಿಮ್ಗೆ ಸಹಾಯ ಮಾಡಿ ಸರ್, ನಮ್ಮ ಇಬ್ಬರಿಗೆ ದಯವಿಟ್ಟು ನೀವು ನಮ್ಮಂತ ಅಂದ್ರೆ 9,000 ಜನ ಇದಾರೆ ಸರ್, ಎಲ್ಲ ನಿಮ್ಗೆ ಓಟ್ ಹಾಕೋದು ಸರ್. ನಮ್ಮ ಬಂಧುಗಳಿಗೆಲ್ಲ ನಾನು ಹೇಳ್ತೀನಿ, ನಿಮ್ಗೆ ಓಟ್ ಹಾಕೋದು.
ಸರ್, BPL card ಮಾಡಿಸಿಕೊಡಿ ಸರ್.
ನಮ್ಮ ಯಜಮಾನ್ರಿಗೆ ಸಹಾಯ ಮಾಡಿ ಸರ್.
ಕಾರ್ಡ್ ಕೊಡಿ, ಕಾರ್ಡ್
ಕಾರ್ಡ್ ಕೊಡು, ಕಾರ್ಡ್
ಬೇಡ.
ನಂದಿತ್ತು ಸರ್, ಎಲ್ಲ ಕಟ್ ಮಾಡಿ ಹೇಳಿ.
ಸರ್ ಇದ್ರಲ್ಲಿ ಹಾಕಿ ಸರ್ ಕಾರ್ಡು, ಇದ್ರಲ್ಲಿ ಹಾಕಿ ಕಳ್ದೋಗತ್ತೆ ಸರ್, ಇದ್ರಲ್ಲಿ ಹಾಕಿ ಸರ್.
ಜೆರಾಕ್ಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ. ಇದೆ ಸ್ಟಾಪ್ ಕೊಡಿ.
ಸರ್ ನಮ್ಮ ಯಜಮಾನ್ ನಡೆಯಕ್ ಆಗಲ್ಲ ಸರ್, 85 ವರ್ಷ ಸರ್, ನಡೆಯಕ್ ಆಗಲ್ಲ ಸರ್, ಆಟೋದಲ್ಲಿ ಬರಕ್ ಆಗಲ್ಲ ಸರ್. ಪಕ್ಕ ಮನೆಗೆ ಕಳ್ಸಿದ್ದಾರೆ ಸರ್ ಸಾಹೇಬ್ರನ್ನ, ಅವ್ರು ನೋಡು ನೀವು ಸಹಾಯ ಮಾಡೇ ಮಾಡ್ತಾರೆ ಅಂತ ಆಟೋ ಅಲ್ಲಿ ನಿಲ್ಸಿದ್ದೀನಿ ಸರ್. ಮಾಸದ ಬರುತ್ತೆ ಸರ್. ಹ್ಞೂ ಸರ್,
ಈಗ ನಿನ್ಗೆ ಮಾಶಾಸ್ತ್ರ ಬರ್ತಾ ಇಲ್ವಾ?
ಬರ್ತಾ ಇದೆ ಸರ್, ಅದೊಂದು ಬರ್ತಾ ಇದೆ ಸರ್.
ಅದೇನೆ
BPL card ಇಲ್ಲ.
ಇಲ್ಲ
ಅದು ಕಟ್ ಮಾಡಿಬಿಟ್ರು ಇತ್ತು.
8 ತಿಂಗಳಾಯ್ತು ಸರ್ ಕಟ್ ಮಾಡಿ.
ನಮಗೆ ಹೊಸ ಕಾರ್ಡ್ ಕೊಡೋದು ಗೊತ್ತಾಗಿಲ್ಲ ಸರ್.
ನಿಮ್ಮ ಅರ್ಜಿ ಕಾಪಿ ಇದೆ?
ಯಜಮಾನ್ರೆ, ಅರ್ಜಿ ಏನಾದ್ರು ಇದ್ರೆ ಕೊಡಿ. ಅರ್ಜಿ ಅರ್ಜಿ ಬರೋದು ಆಧಾರ್
ಅರ್ಜಿ ಬರ್ದಿಲ್ಲ, ಇದೆಯಾ
ಆಯ್ತು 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 ಆಯ್ತು.
ಕಾರ್ಡ್,
ಇದ್ರಲ್ಲಿ ಹಾಕಿ ಅದನ್ನ ಇದು BPL card
ಈಗ DC ಸಾಹೇಬ್ರು ಕೊಟ್ಟಿದ್ದೀನಿ.
ಆಧಾರ್ ಕಾರ್ಡ್ ಇದೆ ಸರ್.
ನಿನ್ ಮನೆ ಫೋನ್ ನಂಬರ್, ಫೋನ್ ಎಲ್ಲ ಬರ್ದಿದ್ಯಲ್ಲಮ್ಮ?
ಬರ್ದಿದ್ದೀನಿ ಸರ್. ಅದಕ್ಕೆ
ಆಯ್ತು, ನಿನ್ ಮನೆ ಬಾಗಿಲಿಗೆ ಬಂದು BPL card ಕೊಡ್ತಾರೆ.
ಸರ್ ನೀವೇ ನಮ್ಮ ಪಾಲು ದೇವರು ಸರ್, ಬೇರೆ ಯಾರು ಇಲ್ಲ ಸರ್.
ಅವ್ರು ಬೇರೆ,
ಅವ್ರು ಬೇರೆ, ಇವ್ರು ಬೇರೆ.
ನಮ್ಗೆ ಔಷಧಿ ತಗೊಳಕ್ಕೂ ಶಕ್ತಿ ಇಲ್ಲ ಸರ್ ಇಬ್ಬರಿಗೂ.
ನಿಮ್ಮ ಯಜಮಾನ್, ನಿಮ್ಮ ಯಜಮಾನ್.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು.
ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.